ಇಲ್ಲಿಗೆ ಈ ಇಪ್ಪತ್ತ್ಮೂರು ವರ್ಷದಲ್ಲಿ ಯಾರ್ಯಾರು ಸೆಲೆಬ್ರಿಟಿಗಳು ಬಂದು ಹೋಗಿದ್ದಾರೆ, ಇದು ವೆರಿ ಕುತೂಹಲ ಇದೆ ನನಗೆ. ಹಾಂ ಹಾಂ
ನಮ್ಮಲ್ಲಿ ಸೆಲೆಬ್ರಿಟಿಗಳಲ್ಲಿ
ಹಾಂ
ಐಶ್ವರ್ಯ ರೈ ಬಂದಿದ್ದರು.
ವಾವ್.
ಐಶ್ ಇಲ್ಲಿ ಗುರು ಶೂಟಿಂಗ್ ಆಗ್ತಾಯಿತ್ತು.
ಓಕೆ
ಅವ ಚಿಕ್ಕ ಹೋಟೆಲ್ ನಮ್ಮದು, ಒಂದು ಗೂಡು ಥರ ಇತ್ತು. ಅದಕ್ಕೆ ಐಶ್ವರ್ಯ ರೈ ಬಂದರು, ಮಣಿರತ್ನಂ ಬಂದಿದ್ದರು.
ಓಕೆ
ಆಮೇಲೆ ಕನ್ನಡದ ಎಲ್ಲ ಆ್ಯಕ್ಟ್ರುಗಳು ಬಂದಿದ್ದರು.
ಓಕೆ.
ಆಮೇಲೆ ನಮ್ಮ ಪೂತಿ ನರಸಿಂಹಾಚಾರ್ಯರವ್ರಿಗೆ ನಮ್ಮ ಹೋಟೆಲು ಅಂದರೆ ಅಷ್ಟಿಷ್ಟ.
ಓ ಹಾಂ ಹಾಂ
ನಮಗೆ ನಮ್ಮ ಅದೃಷ್ಟ ಅಂದರೆ ಅವರು ನಮ್ಮ ಹೋಟೆಲ್ಗೆ ಶಿವಳ್ಳಿ ದೋಸೆ ತಿನ್ನೋಕಂತಲೇ ಬಂದರು.
ಪುತಿ ನರಸಿಂಹಾಚಾರ್ಯರು.
ಹ್ಞೂ ನಾನು ಹೊರಗಡೆ ನಾನೇ ತೊಗೊಂಡೋಗಿ ಕಾರಲ್ಲಿ ಕೊತ್ತೆ.
ಹಾಂ ಹಾಂ
ಅವ್ರು ತಿಂದ್ಕೊಂಡು ಮೈಸೂರಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ನಾನು ಶಿವಳ್ಳಿಲೇ ನಿಲ್ಲಿಸು, ದೋಸೆ ತಿನ್ನಬೇಕು ಅಂತ ಹೇಳಿದ್ರು ಅವ್ರ ಹತ್ರ, ಕರ್ಕೊಂಬಂದವ್ರ ಹತ್ರ.
ಹಾಂ ಹಾಂ ಹಾಂ
ಅವರು ಸ್ವಲ್ಪ ಮುಂದೆ ಹೋಗ್ಬಿಟ್ರಂತೆ. ಮುಂದೋಗ್ಬಿಟ್ಟು ಹೇಳಿದ್ರಂತೆ, ಇಲ್ಲ ಶಿವಳ್ಳಿ ಹಿಂದೋಗ್ಬಿಡ್ತು ಕಾಮತ, ಏ ನಾನು ನಡಿ, ನಾನು ಬರೋದೇ ಇಲ್ಲ, ನಾನು ವಾಪಸ್ ಕರ್ಕೊಂಡು ಹೋಗೋದು, ಮತ್ತೆ ತಿರ್ಸ್ಕೊಂಡು ಬಂದು ತಿಂದ್ರಂತೆ. ಇದು ನನಗೂ ಗೊತ್ತಿರಲಿಲ್ಲ.
ಹಾಂ
ಗೋಖಲೆ ಇನ್ಸ್ಟಿಟ್ಯೂಟಲ್ಲಿ ಒಂದು ಪೂತಿ ಸಂ ಇದಿತ್ತು, ಸಂಸ್ಕರಣಾ ಸಮಾರಂಭ. ಅದರಲ್ಲಿ ಒಬ್ಬರು ಹೇಳಿದ್ರು, ನಾನು ಕರ್ಕೊಂಡೋಗಿದ್ದೆ, ಅದಕ್ಕೆ ಅವ್ರು ಹೇಳಿದ್ರು ಮೈಸೂರು ಮಲ್ಲಿಗೆ ಪರಿಮಳ, ಶಿವಳ್ಳಿ ದೋಸೆಯ ಸ್ವಾದ, ಅದನ್ನು ಇದು ಅಂತ.
ಹಾಂ
ನಂಗೆ ತುಂಬ ಅದೊಂದು ಗ್ರೇಟ್ ಇದು.
ನೈಸ್.
ಭೈರಪ್ಪನವ್ರು ಬರ್ತಾರೆ ಈ ಕಡೆ ಹೋಗ್ಬೇಕು, ಎಸ್ ಎಲ್ ಭೈರಪ್ಪನವ್ರು ಬರ್ತಾರೆ, ನಮ್ಮ ತುಂಬ ಆತ್ಮೀಯರು, ತುಂಬ ಗೌರವವನ್ನು ನಾವು ನೋಡೋರು ಅವರು.
ಓಕೆ, ಎಸ್ ಎಲ್ ಭೈರಪ್ಪನವರು. ಹಾಂ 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 ಹಾಂ
ಆಮೇಲೆ ಅಶ್ವಥ್ ಅವರು, ಕನ್ನಡದ ಮೇರು ನಟ ಅವರು, ಕೆ ಎಸ್ ಅವರು ಅವ್ರ ಮಗ ಇವಾಗಲೂ ಬರ್ತಾರೆ.
ಓಕೆ ಓಕೆ. ಕೆ ಎಸ್ ಅಶ್ವಥ್ ಅವರು mysore ಮೈಸೂರಿನವರು. ಆಫ್ಕೋರ್ಸ್. ಹಾಂ
ಅಶ್ವಥ್ಗೂ ನಮ್ಮಲ್ಲಿ ಅವ್ರು ಬಂದರೆ ಯಾರ ಹತ್ರ ಮಾತಾಡಲ್ಲ, ಅವ್ರು ಕೂತ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ರಿಗೆ ಕೊಡಬೇಕು.
ಹಾಂ ಏನು ತಿಂತಿದ್ರು ಅಶ್ವಥ್ ಅವರು?
ಅಶ್ವಥ್ ದಹಿ ವಡ, ಅವ್ರಿಗೆ ಹುಳಿ ಇರಬಾರ್ದು, ಹುಳಿ ಇರಬಾರ್ದು, ಖಾರ ಬಾತು ದಹಿ ವಡ, ದಹಿ ವಡ ತುಂಬ ಇಷ್ಟ ಅವ್ರಿಗೆ, ಹುಳಿ ಇರಬಾರ್ದು.
ಹಾಂ.
ಅವರು ಫಸ್ಟ್ ಒಂದೆರಡು ಸರಿ ಬಂದಾಗ ಹೇಳ್ತಾರೆ, ಆಮೇಲೆ ಅವ್ರಿಗೆ ಗೊತ್ತು ನಮ್ಮಲ್ಲಿ ಹುಳಿ ಇರಲ್ಲ, ಸ್ವೀಟ್ ಇರಲ್ಲ, ಸ್ವೀಟ್ ಇರಬಾರ್ದು, ಹುಳಿ ಇರಬಾರ್ದು ಅಂತ ಅಶ್ವಥ್ ಅವರು ಅವ್ರದ್ದು ಎಷ್ಟು.
ಸೊ ಇದು ಕೆ ಎಸ್ ಅಶ್ವಥ್ ಅವರ ಟೇಸ್ಟು. ಆಮೇಲೆ ಇನ್ನು ಬೇರೆಯವ್ರು ಯಾರು?
ಆಮೇಲೆ ಸುಬ್ಬಣ್ಣ ಅವರು, ಶಿವಮೊಗ್ಗ ಸುಬ್ಬಣ್ಣ ಅವರು, ಆಮೇಲೆ ಅಶ್ವಥ್ ಗಾಯಕರು Ashwath, Doctor C Ashwath.
ಶಿವಮೊಗ್ಗ ಸುಬ್ಬಣ್ಣವರು. ಓಕೆ. Doctor C Ashwath. ಹಾಂ
ಆಮೇಲೆ ನಮ್ಮ ಇವರು ಸಿನಿಮಾದವ್ರು ಯಾರು, ನಮ್ಮ
ನಮ್ಮ ರಾಜ್ಕುಮಾರ್ ಇಡೀ ಫ್ಯಾಮಿಲಿ ಎಲ್ಲರೂ ಎಲ್ಲರೂ ಅವ್ರು ರಾಜ್ಕುಮಾರ್ ಇಲ್ಲ,
ಫ್ಯಾಮಿಲಿ ರಾಜ್ಕುಮಾರ್ ಅವರು ಇರಲಿಲ್ಲ ಅವಾಗ ನಾವು ಮಾಡಿದಾಗ, ಎಲ್ಲ ಅವ್ರ ಮಕ್ಕಳೆಲ್ಲ,
ಓಕೆ.
ಎಲ್ಲ ಮಕ್ಕಳು ಶಿವಣ್ಣ
ಇನ್ ಓಕೆ, ಇನ್ಕ್ಲೂಡಿಂಗ್ ಪುನೀತ್ ಪುನೀತ್ ರಾಜ್ಕುಮಾರ್ ಎಲ್ಲರೂ.
ಎಲ್ಲವರು ಭಾರತಿ ವಿಷ್ಣುವರ್ಧನ್ ಅವರು, ಎಲ್ಲ ಸಿನಿಮಾದವರು. ಹೌದು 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 ಹೌದು.
ಹಾಂ, ಓಕೆ ಓಕೆ.
ಆಮೇಲೆ ನಮ್ಮ ಇವರು ಸಿ
ಹ್ಞೂ
ದರ್ಶನ್
ಕಹಿ ಚಂದ್ರು ಅವರು, ಅವ್ರು ಬಿಡಿ food ಬ್ಲಾಗರ್ ಅವ್ರು ಬರ್ತಾನೆ ಇರ್ತಾರೆ, ಅವ್ರ
ಹೌದು, ಸಿಹಿ ಕಹಿ ಗೀತ.
ದರ್ಶನ್
ಫ್ಯಾಮಿಲಿ.
ಹಾಂ, ಓಕೆ.
ದರ್ಶನ್ನು ಎಲ್ಲವರು ನಮ್ಮ ಹೋಟ್ಲಲ್ಲಿ. ದರ್ಶನ್ ಯಾವುದೋ ಇಂಟರ್ವ್ಯೂ ಹೇಳಿದ್ರು, ನಾವು ಬೆಂಗಳೂರು ಮೈಸೂರು ಹೋಗ್ಬೇಕಾದ್ರೆ ಶಿವಳ್ಳಿ ಬಿಸಿಬೇಳೆಬಾತ್ ತಿನ್ಕೊಂಡೇ ಹೋಗೋದು ಅಂತಲೂ ಹೇಳಿದ್ರು ಅವರು.
ಹಾಂ, ಏನು ಸ್ಪೆಷಲ್ ಸರ್ ಬಿಸಿಬೇಳೆಬಾತು?
ಬಿಸಿಬೇಳೆ ಆ ಮಸಾಲೆ ಒಂಥರ ಸ್ಪೆಷಲ್ ಇರುತ್ತೆ ನಮ್ಮಲ್ಲಿ, ಸ್ವಲ್ಪ ಚಕ್ಕೆ ಜಾಸ್ತಿ ಇರುತ್ತೆ, ಆಮೇಲೆ ಅದರಲ್ಲಿ ಲವಂಗ, ಚಕ್ಕೆ, ಏಲಕ್ಕಿ ಎಲ್ಲ ಬಿದ್ದಿರುತ್ತೆ.
ಹಾಂ,
ಬಿಸಿಬೇಳೆಭಾತ್ ಒಂದು ಸ್ಪೆಷಲ್. ಅದಕ್ಕೊಂದು ಖಾರ ಬೂಂದಿ ಕೊಡ್ತೀವಿ. ಆ ಖಾರ ಬೂಂದಿನೂ ತುಂಬ ಚಿಕ್ಕ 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 ಮುತ್ತಿನ ಥರದ ಬೂಂದಿ ಕೊಡ್ತೀವಿ.
ಓಕೆ ಓಕೆ ಸೊ ಇದು ದರ್ಶನ್ ಅವ್ರಿಗೆ ಇಷ್ಟ.
ಅದು ದರ್ಶನ್ ತುಂಬ ಇಷ್ಟ ನಮ್ಮ ಬಿಸಿಬೇಳೆಭಾತು.
ಸೊ ಇಲ್ಲಿ ಬಂದ ತಕ್ಷಣ ಬಿಸಿ ಹೊಡವತ್ತು ಕೊಡು.
ಹಾಂ, ಟಿ ಎನ್ ಸೀತಾರಾಮು ಇವೆಲ್ಲ ನಮ್ಗೆ ತುಂಬ ಆತ್ಮೀಯರು, ಬೇಕಾದವರು.
ಟಿ ಎನ್ ಸೀತಾರಾಮರು.
ಆಮೇಲೆ ಸಿದ್ದರಾಮಯ್ಯನವರು,
ನಾಗ್ ನಮ್ಮ ನಾಗ್
ಓ ಮುಖ್ಯ ಮುಖ್ಯಮಂತ್ರಿ.
ಎಸ್ ಎಂ ಕೃಷ್ಣ ಅವರು, ಸಿದ್ದರಾಮಯ್ಯನವರು,
ಹಾಂ ಹಾಂ
ನಾಗತಿಹಳ್ಳಿ ಚಂದ್ರಶೇಖರ್ ಅವರು,
ನಾಗತಿಹಳ್ಳಿ ಚಂದ್ರಶೇಖರು, ಆಮೇಲೆ ಪೊಲಿಟಿಕಲ್ಲಿ ನಮ್ಮ ಸತ್ ಅಶ್ವಥ್ ನಾರಾಯಣು, ಅಶೋಕು, ರಾಮಲಿಂಗಾರೆಡ್ಡಿಯವರು, ಎಲ್ಲರೂ ಸುಮಾರು ಪಾಲಿಟಿಷಿಯನ್ಸ್.
ಹಾಂ ಓಕೆ ಹಾಂ ಆರ್ ಅಶೋಕ್ ಅವರು. ಹಾಂ
ನಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನಾಯಿತು ಅಂತ ಹೇಳಿದ್ರೆ, ಬೆಂಗಳೂರು ಮೈಸೂರು ಓಡಾಡ್ತವ್ರಿಗೆ ಮಧ್ಯೆ ಒಂದು ಪಾಯಿಂಟ್ ಇದು.
ಹಾಂ ಕರೆಕ್ಟ್.
ಅದಕ್ಕೆ ಮೊದಲು ಈಗ ಎಕ್ಸ್ಪ್ರೆಸ್ ಆಗುವ ಮೊದಲು ಏನಾಗ್ತಿತ್ತು ಅಂದರೆ, ಯಾರು ವಿ ಐ ಪಿಸ್ ಬರಬೇಕಾದ್ರೂ ಪೊಲೀಸ್ ಎಸ್ಕಾಟ್ ಇಲ್ಲೇ ಕಾಯೋರು.
ಹಾಂ
ಇದು ಮಂಡ್ಯ ಮತ್ತು ರಾಮನಗರ ಬಾರ್ಡರ್ ಇದು, ಇಲ್ಲೇ ಕಾಯೋರು, ಚೇಂಜ್ ಓವರ್ ಇಲ್ಲೇ ಆಗ್ತಾಯಿತ್ತು ಅವ್ರ ಎಸ್ಕಾಟ್ಸು.
ಬಾರ್ಡ್ರು. ಹಾಂ, ಎಕ್ಸ್ ಚೇಂಜ್ ಓವರ್ ಇಲ್ಲೇ ಆಗ್ತಾ ಇದ್ದಿದ್ದು. ಓಕೆ.
ಸೊ ಎಲ್ಲ ಎಸ್ ಪಿಗಳು, ಡಿ ಸಿಗಳು ಎಲ್ಲರೂ ಬರೋರು, ಎಲ್ಲ I A S I P S ಆಫೀಸರ್ಸ್ಗಳು ಎಲ್ಲರೂ.
ಹ್ಞೂ ಹ್ಞೂ
ನಮಗೊಂದು ಆತ್ಮೀಯತೆ.
Supreme Court Supreme Court Chief Justice Ranjan Ranjan Gogoi
Supreme court ನಮಗೆ ರಾಮ ಮಂದಿರದ ಇದು ಕೊಟ್ರಲ್ಲ
ಹೌದು.
sir, Ranjan
Ranjan Gogoi ಅವರು ನಮ್ಮಲ್ಲಿ ಬಂದಿದ್ದಾರೆ, ಬಾಬಾ ರಾಮದೇವ್ ಬಂದಿದ್ದಾರೆ.
ಕ್ಯಾ ಬಾತ್ ಹೈ
ತುಂಬ ನಮಗದೊಂದು ಹೆಮ್ಮೆ ಅವರೆಲ್ಲ ಬಂದಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ.
ಸರ್. ನಾನು ಸುಮ್ಮನೆ ಕೇಳ್ತೀನಿ, ಅಂದರೆ ಒಂದು ಇಬ್ಬರು ಮೂರು ಜನ ಸೆಲೆಬ್ರಿಟಿಗಳು ಬಂದಾಗ ಅವ್ರ ಫೋಟೋನ ದೊಡ್ಡ ಫ್ರೇಮ್ ಮಾಡಿಸಿ ಎಲ್ಲ ಕಡೆ ಹಾಕ್ತಾರೆ.
ಹ್ಞೂ
ನೀವು ಇಡೀ ಕರ್ನಾಟಕದ ಅಥವಾ ದೇಶದ ದಿಗ್ಗಜರರು ಬಂದು ಹೋಗಿದ್ದಾರೆ.
ಹ್ಞೂ
ಒಂದೊಳ್ಳೆ ಆರ್ಟ್ ಗ್ಯಾಲರಿ ಮಾಡ್ಬೋದು ಸರ್ ನೀವು ಆ್ಯಕ್ಚುಲಿ.
ಸುಧಾಮೂರ್ತಿಯವರು, ನಾರಾಯಣ ಮೂರ್ತಿಯವರು, ಪ್ರೇಮ್ಜಿಯವರು ಅವಾಗ ಅವಾಗ ಬರ್ತಾರೆ.
ಹಾಂ ಹಾಂ ಅಜೀಂ ಪ್ರೇಮ್ಜಿ.
ಹೌದು.
ಹಾಂ
ಆಮೇಲೆ ನಮ್ಮ ಬ್ರಿಗೇಡ್ ಗ್ರೂಪ್ ಅವರು, ಅವರು ಜೈಶಂಕರು, ಆಮೇಲೆ ಇವರು ಯಾರಂದರೆ ನಮ್ಮ ಇನ್ನೊಬ್ರು ಇದ್ದಾರಲ್ಲ ಅವರು,
ಓಕೆ. ಹಾಂ ಹಾಂ
ಯಾರು ಹೇಳು? ನೆಸ್ಲೆ ನೆಸ್ಲೆ ಮ್ಯಾನೇಜರ್
ನೆಸ್ಲೆ ಅವರು, ನೆಸ್ಲೆ ಅವರೆಲ್ಲ, ಇವರು ಯಾರು ನೆಸ್ ಕೆಫೆ, ನೆಸ್ ಕೆಫೆ ಅವರು.
ಹೀರೋ. ಹಾಂ ಓಕೆ.
ಅವರ ಯಾರು ವಿ ವಿ I Ps ಬಂದರೆ ಅವರು ಕಾಫಿ, ಫಿಲ್ಟರ್ ಕಾಫಿ ಟೇಸ್ಟ್ ಮಾಡೋಕ್ಕೆ ಅಂತ ಬರ್ತಾರೆ.
ಹಾಂ ಇಲ್ಲಿ ಕೇಳೋಣ.
R B I R B I
ಅಂದರೆ ಅವ್ರೇನಂದರೆ Highway ಲಿ ಏನೋ ಸಿಗಲ್ಲ ಜಾಸ್ತಿಯಾಗಿ, ಫಿಲ್ಟರ್ ಕಾಫಿ ಕುಡಿಸ್ತೀವಿ ಅಂತ ಕರ್ಕೊಂಬರ್ತಾರೆ.
R B I governor
okay.
R B I governor ಬಂದಿದ್ದರು, ಆಮೇಲೆ ಎಲ್ ಐ ಸಿ ಚೇರ್ಮನ್ಸು
governor
ಹಾಂ
ಎಲ್ಲರೂ ಸುಮಾರಕ್ಕೆ ಹೋಗೋರು.
ಎಲ್ಲ
ಅವರು ಮೊದಲೇ ಬಂದು ಹೇಳ್ಬಿಡ್ತಾರೆ, ಅವ್ರ ಟೀಮ್ ಬಂದುಬಿಟ್ಟಿರುತ್ತೆ. ಇದ್ರಿಗಿಂತ ಬಿರ್ಲಾ ಇವರು ನಮ್ಮ ಬಿರ್ಲಾ ಮಾತಾ ಅವರು ಕಲ್ಕತ್ತಾದಿಂದ ಇಲ್ಲಿ ಅವರು ಇದಕ್ಕೆ ಬರ್ತಾಯಿದ್ರು, ಭಾರತೀಯ ವಿದ್ಯಾಭವನಕ್ಕೆ.
ಬಿರ್ಲಾ ಮಾತಾ ಮಾತಾ ಬರೋರು
ಹಾಂ ಹೌದು, ಮತ್ತೂರು ಕೃಷ್ಣಮೂರ್ತಿಗಳು.
ನಮ್ಮ ಮುತ್ತೂರು ಕೃಷ್ಣಮೂರ್ತಿಯವರು ಕರ್ಕೊಂಬರ್ತಾರೆ.
ಹಾಂ ಹಾಂ
ಅವರು ನಮ್ಮ ಎಮ್ ಟಿ ಆರ್ಗೆ ರೆಗ್ಯುಲರ್ ಬರೋರು. ನಾನು ಎಮ್ ಟಿ ಆರ್ ನಮ್ಮ ನಮ್ಮ ಮಾವಂದೆ ನಮ್ಗೆ ಸಿಗ್ತಾ ಇರೋರು.
ಓಕೆ.
ಅವರು ಬೆಂಗಳೂರು ಮೈಸೂರು ಹೊಡ್ಬೇಕಾದ್ರೆ ಬಿರ್ಲಾ ಮಾತಾನೇ ಕರ್ಕೊಂಬರ್ತಾರೆ.
ಹಾಂ ನೈಸ್.
ಅವರು ಬರ್ಬೇಕಾದ್ರೆ ಒಂದು ವಾರದಿಂದ ಯೂನಿವರ್ಸಲ್ ಕೇಬಲ್ ಫ್ಯಾಕ್ಟ್ರಿಯವರೆಲ್ಲ ಬಂದು ಜಾಗ ಚೆಕ್ ಮಾಡಿಕೊಂಡು ಹೋಗೋರು. ಆ ಥರ ತುಂಬ ದೊಡ್ಡ ಮೇಡಮ್ ಅವರು.
ಐಶ್ವರ್ಯರವ್ರು ಏನು ತಿಂದು ಏನು ತಿಂದಿದ್ದು ನೆನಪಿದೆ ಸರ್?
ಮಸಾಲೆ ದೋಸೆ, ಆವಾಗ ಮಸಾಲೆ ದೋಸೆ, ಆಮೇಲೆ ಕೇಸರಿ ಭಾತು ತಿಂದಿದ್ರು.
ಮಸಾಲೆ ದೋಸೆ.
ಏನು ಕಮೆಂಟ್ ಮಾಡಿದ್ರು?
ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಆಮೇಲೆ ತರಿಸ್ಕೊತಾ ಇದ್ದರು ಶೂಟಿಂಗ್ಗೆ.
ಎಲ್ಲಿ ಶೂಟಿಂಗ್ ನಡೀತಾ ಇತ್ತು?
ಇಲ್ಲಿ ಮೇಲ್ಕೋಟೆಯಲ್ಲಿ ನಡೀತಾ ಇತ್ತು ಗುರು ಶೂಟಿಂಗ್ ಮೇಲ್ಕೋಟೆ, ಇನ್ನೊಂದು ಮುಂದೆಲ್ಲೋ ಒಂದು ನಡೀತಾ ಇತ್ತು.
ಗುರು ಶೂಟಿಂಗು. ಹಾಂ, ಓಕೆ, ಹೌದು, ಕರೆಕ್ಟು.
ಅವಾಗೆಲ್ಲ ಇಲ್ಲಿಂದ ತರ್ಸ್ಕೊತಾ ಇದ್ರು ತಿಂಡಿ ಅವರು.
ಓ, ಐಶ್ವರ್ಯ ಇಲ್ಲಿ ಇಷ್ಟ ಅಂತ ದಿನ ತರಿಸ್ತಿದ್ರು.
ಹಾಂ, ಒಂದು ಎರಡು ಮೂರು ದಿನ ತರ್ಸ್ಕೊತಾ ಇದ್ರು.
ಹಾಂ, ಓಕೆ ಓಕೆ.
ಅದು ಒಂದು ವಾರ ಏನೋ ಶೂಟಿಂಗ್ ಇತ್ತು.
ಹಾಂ, ಸೊ ಎರಡು ದಿನನೂ ಮಸಾಲೆ ದೋಸೆನೇ?
ಎಸ್ ಎಸ್ ನಮ್ಮ ಸೋನು ನಿಗಮು ಅವರು ಬರ್ತಾರೆ, ಮಡಿಕೇರಿಯಲ್ಲಿ ಪ್ರೋಗ್ರಾಮ್ ಇದ್ದಾಗೆಲ್ಲ ಬಂದು ಹೋಗ್ತಾರೆ.
ಏನು what eat Sonu Nigam?
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ದೋಸೆ, ಖಾರ ಬಾತು, ಪರ್ಟಿಕ್ಯುಲರ್ಲಾಗಿ ಇಂಥದ್ದಂತಿಲ್ಲ.
ಹಾಂ ಹಾಂ ಹಾಂ, Very nice sir. ಒಂದು ದೊಡ್ಡ ಬಳಗ ನಿಮ್ಮನ್ನು ಇಷ್ಟಪಡುತ್ತೆ ಮತ್ತು ನಿಮ್ಮ ಬ್ರ್ಯಾಂಡ್ನ ಇಷ್ಟಪಡುತ್ತೆ.
ಹ್ಞೂ ಹಾಂ, ಖಂಡಿತ ಖಂಡಿತ. ನಾವು ನಮಗೆಲ್ಲಕ್ಕಿಂತ ಹೆಮ್ಮೆ ಅಂದರೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದೀವಿ, ಖುಷಿ.
ನನಗದು ಬ ಇತ್ತೀಚೆಗೆ ಎಲ್ಲ ಕಡೆ ನಾವು ಮಾತಾಡ್ತಿರೋದು ಮತ್ತು ಹೆಚ್ಚಾಗಿದೆ ಅಂತ ಗೊತ್ತಾಗಿರೋದು food adulteration, very very big concern.
Yes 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 yes
ಅದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ತುಂಬ ಕೆಟ್ಟದ್ದು ಸರ್, ಅದು ಆಗಬಾರ್ದು. ಏನಾಗುತ್ತೆ, ವ್ಯಾಪಾರಕ್ಕೋಸ್ಕರ ಜನ ಏನು ಮಾಡ್ತಿದ್ದಾರೆ ಇವಾಗ, ಅಡಲ್ಟ್ರೇಷನ್ ಮಾಡೋದು, ಅದು ಮಾಡೋದು. ಇದರಿಂದ ಏನಾಗುತ್ತೆ, ಜನರಲ್ ಹೆಲ್ತ್ ಹಾಳಾಗುತ್ತೆ.
ಹಾಂ,
We are losing the next generation.
ಮೊದಲೆಲ್ಲ ನಮ್ಮ ತಾತ ಮುತ್ತಾತ ಎಲ್ಲ ಏನು ಮನೇಲಿ ಮಾಡ್ತಾರೆ ತಿಂತಿದ್ರು, ನೂರಾರು ವರ್ಷ ಬದುಕ್ತಾ ಇದ್ರು. ಇವಾಗಿನ ಏಜ್ ಇದು ತುಂಬ ಕಡಿಮೆ ಆಗ್ಬಿಟ್ಟಿದೆ because of mainly ನಮ್ಮ ಲೈಫ್ ಸ್ಟೈಲು ಮತ್ತು ನಾವು ತಿನ್ನುವಂಥ ಆಹಾರ.
ಹ್ಞೂ ಹ್ಞೂ ಹ್ಞೂ
ಅದು ವೆರಿ ವೆರಿ ಕ್ರೂಷಿಯಲ್. ಹಂಗೆ ನೋಡೋಕ್ಕೋದ್ರೆ ಅಫ್ಕೋರ್ಸ್ ದೊಡ್ಡವ್ರು ಯಾವಾಗಲೂ ಹೇಳ್ತಿದ್ರು, ನಾವು ತಿನ್ನೋ ಆಹಾರನೇ food ಮೆಡಿಸಿನ್ ಆಗಬೇಕು, ಮೆಡಿಸಿನ್ ತಿನ್ನಂಗೆ ಆಗಬಾರ್ದು ಅಂತ.
ಎಸ್ ಎಸ್ ಎಸ್
ಆ ಕಲ್ಚರ್ ರೂಢಿ ಆದರೆ ಮಾತ್ರ ಮುಂದಿನ ಬದುಕಲ್ಲಿ ಎಲ್ಲರೂ ಚೆನ್ನಾಗಿರೋಕೆ ಸಾಧ್ಯ ಅಂತ.
ಜನರೇಷನ್ ಹೌದು. ಆಮೇಲೆ ಲೈಫ್, ನೀವು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ನೀಡ್ಸು ಚೇಂಜ್ ಆಗಿದೆ ಜನರದು.
ಕರೆಕ್ಟ್,
ಇವಾಗ ಬೆಳಿಗ್ಗೆ ಆರು ಗಂಟೆಗೆ ಅವ್ನು ಆಫೀಸ್ಗೆ ಹೋಗ್ಬೇಕು, ಮನೇಲಿ ಮಾಡೋಕ್ಕಾಗಲ್ಲ. ಆಮೇಲೆ ಮೊದಲೆಲ್ಲ ಏನಿತ್ತು, ವಿಲೇಜ್ ಬೇಸ್ಡ್, ವಿಲೇಜ್ ಒಳಗೆ ಕೆಲಸ ಇತ್ತು, ನಿಮ್ಗೆ ಆಚೆ ಏನು ಹೋಗೋ ಕೆಲಸ ಇಲ್ಲ. ಇವತ್ತು ನೀವು ಟ್ರಾವೆಲ್, ಇವತ್ತು ನೀವು ಮೊದಲೆಲ್ಲ ಏನಂದರೆ ಮೈಸೂರಿಗೆ ಹೋದ್ರೆ ಹೋಗ್ತೀರಿ, ನೆಕ್ಸ್ಟ್ ಡೇ ಬರ್ತೀರಿ. ಇವಾಗೆಲ್ಲ ನೀವು ಬೆಳಿಗ್ಗೆ ಹೋಗಿ ಮಧ್ಯಾಹ್ನಕ್ಕೆ ಊಟಕ್ಕೆ ಬೆಂಗಳೂರಿಗೆ ಬಂದುಬಿಡ್ಬೋದು.
ಹೌದೌದು
ಆ ಥರ ಈಗ ಹಾಸನಕ್ಕೆ ಹೋಗಬೇಕು, ಮಂಗಳೂರಿಗೆ ಹೋಗ್ಬೇಕು, ಹೋಗ್ಬಿಟ್ಟು ರಾತ್ರಿ ಬಂದುಬಿಡ್ಬೋದು. ಮೊದಲೆಲ್ಲ ಹಂಗಿರಲಿಲ್ಲ. ಇವಾಗ ಏನಾಗುತ್ತೆ ಅಂದರೆ, ಇದರಿಂದ ಏನಾಗುತ್ತೆ, ಜನರಿಗೆ Highway ಲಿ ಊಟ ಬೇಕು, ತಿಂಡಿ ಬೇಕು, ಆಚೆ ಹೋಗಿ ತಿಂಡಿದ್ರು ಮನೇಲಿ ಮಾಡ್ಕೊಳ್ಳೋ ಟೈಮ್ ಇಲ್ಲ. ವರ್ಕಿಂಗು ಅಷ್ಟೇ, ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿರ್ತಾರೆ, ಅವ್ರ ಹತ್ರ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ರಾತ್ರಿ ಲೇಟಾಗಿ ಬರ್ತಾರೆ, ಬೆಳಿಗ್ಗೆ ಬೇಗ ವರ್ಕ್ ಹೋಗ್ತಾರೆ, ವರ್ಕ್ ಫ್ರಮ್ ಹೋಮು ಇರುತ್ತೆ ಅವ್ರಿಗೆ, ನೈಟು ಇನ್ನೂ ಕೆಲಸ ಇರುತ್ತೆ. ಅವರೆಲ್ಲ kitchen depend on outside kitchen, outsourced.
Sir, lastly ಹೇಳಿ ನಿಮ್ಮಿಬ್ಬರೂ, ಇವಾಗ when you look back, ಕನ್ನಡಿ ಮುಂದೆ ನಿಂತಾಗ ನಿಮಗೆ ನೀವೇ ಓ ನಾನು ನಾನು ಸಾಧನೆ ಮಾಡಿದ್ದೀನಿ, ಒಂದು ಮೆಚ್ಕೊಳ್ಳುವಂಥ ಕೆಲಸ ಮಾಡಿದ್ದೀನಿ ಅಂತ ನಿಮಗೆ ನೀವೇ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಇದೆಯಾ ಸರ್?
ಹಾಂ ಹಾಂ ಖಂಡಿತ ಇದೆ, ಆ ಫೀಲಿಂಗ್ ಇದೆ.
ಹಾಂ
ಬಟ್ ಜೊತೆಗೆ ಇನ್ನೊಂದಿದೆ, ಇನ್ನೂ ಮಾಡಬೇಕು, ಇನ್ನೂ ಸ್ವಲ್ಪ ಮಾಡಬೇಕು ಇದೆ, ಖಂಡಿತ ಇದೆ, ಖಂಡಿತ ಖಂಡಿತ.
ಹಾಂ, ಹಸಿವಿದೆ ಇನ್ನು.
ನಾನು ಹೇಳಿದ್ನಲ್ಲ, ಆ ಸ್ಕೂಲ್ ಫಾರ್ food ಟೆಕ್ನಿಷಿಯನ್ಸ್ ಅಂತ, ಅದು ಅದೊಂದು ತುಂಬ ಒಳ್ಳೆ ಕಾನ್ಸೆಪ್ಟ್.
ಹಾಂ, I know I know ಸರ್. ಈ ಥರ ಆಲೋಚನೆಯಲ್ಲಿ ನೀವಿದ್ದಾಗ ಇಲ್ಲಿಗೆ ಬರೋದಕ್ಕೆ, ಇಲ್ಲಿಗೆ ಬಂದು ನಾವು ತಿನ್ನೋದಕ್ಕೆ ನಮಗೆ ಯಾವಾಗಲೂ ಬಹಳ ಖುಷಿ ಆಗುತ್ತೆ.
ಖಂಡಿತ.
ಬಹುಶಃ ಆ ಉದ್ದೇಶದಿಂದನೇ ನಾನು ತುಂಬ ವರ್ಷ ನನಗೆ ಗೊತ್ತಿರುವಂಥ ಒಂದು ಜಾಗ, ಹಾಗಾಗಿ ಜಗತ್ತಿಗೆ ಗೊತ್ತಾಗಬೇಕು ಹೆಂಗಿರುತ್ತೆ ಒಳಗಡೆ ಎಲ್ಲ, ಮತ್ತು ಹೆಂಗೆ ಮೇಕಿಂಗ್ ಆಗುತ್ತೆ ಮತ್ತು ಅದರ ಮಾಲೀಕರು ಏನು ತಿಳ್ಕೊಂಡಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಯಾವಾಗಲೂ ಕೂಡ. ಆಗಲೇ ಮೆನ್ಷನ್ ಮಾಡ್ದಂಗೆ ಇದ್ದುದ್ದಿದ್ದಂಗೆ ತೋರಿಸಿದೀವಿ, ಇದ್ದುದ್ದಿದ್ದಂಗೆ ಹೇಳ್ಸಿದೀವಿ.
ಅದು ಆಮೇಲೆ ನಂದೇನಂತ ಖಂಡಿತ ನಿಮ್ದೇನಂದ್ರೆ ಇದು ಈ ಥರದ್ದು ತುಂಬ ವಿಚಾರಗಳಿದೆ, ಹೋಟೆಲ್ ಆಗಲಿ ಬೇರೆ ಇದಾಗಲಿ, ಅದು ನೀವು ಒಂದು ಹೊಸದೊಂದು ಹುಡುಕಿದ್ದೀರ ಇದನ್ನು ಮಾಡಲಿಕ್ಕೆ ತುಂಬ ಒಳ್ಳೆಯ ಸಕ್ಸಸ್ ಆಗುತ್ತೆ.
ಹ್ಞೂ
ವ್ಯೂವರ್ಶಿಪ್ ಇದರಿಂದ ಡೆವಲಪ್ ಆಗುತ್ತೆ ತುಂಬಾಗಿ. ಆಮೇಲೆ more than that is a raw news, ಏನು ಎಡಿಟ್ ಇಲ್ಲ ಅಥವಾ ಏನು ಮಸಾಲೆ ಹಾಕಿ ಹೇಳಬೇಕಾಗಿದ್ದ ಅವಶ್ಯಕತೆ ಇಲ್ಲ.
ಹಾಂ ಎಕ್ಸಾಕ್ಟ್ಲಿ.
ಆದ್ದರಿಂದ it's a very good concept, ತುಂಬ very good thought.
Thank you sir. ಸಾಮಾನ್ಯವಾಗಿ ಒಳ್ಳೆ ತಿಂಡಿ ಕೊಟ್ಟಾಗ ನಾವು ಹೇಳುವಂಥ ಒಂದು ಮಾತೇನಪ್ಪ ಅಂದರೆ ಅನ್ನದಾತ ಸುಖಿ ಭವ ಅಂತ. ಸೊ ಇವರು ಸುಖವಾಗಿರಲಿ. ನೀವು ಅಫ್ಕೋರ್ಸ್ ಬರ್ತಿರ್ತೀರಾ, ಟೇಸ್ಟ್ ಮಾಡ್ತಿರ್ತೀರಾ, because ಜನ ಹಾಗಿದ್ದಾರೆ ಇಲ್ಲಿ. ಸಾಧ್ಯ ಆದರೆ ಯಾರು ಬಂದಿಲ್ವೋ ಬನ್ನಿ ಒಂದ್ಸರಿ ಈ ಕಡೆ ಓಡಾಡ್ಬೇಕಾದ್ರೆ ಒಂದು ಕಾಫಿ ಕುಡಿದು ನಮಗೂ ರಿವ್ಯೂ ಹಾಕಿ, ಅವ್ರಿಗೂ ರಿವ್ಯೂ ಹಾಕಿ, ತಿಂಡಿ ತಿಂದು ಅವ್ರಿಗೂ ಹೇಳಿ ನಮಗೂ ಹೇಳಿ. ಅಫ್ಕೋರ್ಸ್ ನಾವು ಈ ತಿಂಡಿ ತಿಂತ ಮಾತಾಡ್ತಿರ್ಬೇಕಾದ್ರೆ ಎಲ್ಲ ತೋರಿಸ್ತಿರ್ಬೇಕಾದ್ರೆ ಕ್ಲೈಮ್ಯಾಕ್ಸು ಅಷ್ಟೇ ಚೆನ್ನಾಗಿರ್ಬೇಕು. ನನಗೇನು ಗೊತ್ತಾ ಸರ್, ನಾವೊಂದು ತಿಂಡಿ ತಿಂತೀವಿ ಅಂದರೆ ಕಾಫಿ ಇಲ್ಲದೆ ಅದು ಎಂಡ್ ಆಗಲ್ಲ.
ಎಂಡ್ ಆಗಬೇಕು ನಾವು ಒಂದು ಒಂದು filter coffee.
ಸೊ we ವಾಂಟ್ ಒಂದು ಫಿಲ್ಟರ್ ಕಾಫಿ. ಕಾಫಿ ಕುಡಿತಾ ಕುಡಿತಾ ನಾವು ನಮ್ಮ ಶೋನ ಮುಗಿಸ್ತೀವಿ ನಾವು. Thank you so much Giri Girish Kalkur sir, thanks a lot.
Right right sir, right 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 right.
Umesh ಅಣ್ಣ, thank you. So coffee ಕುಡಿತಾ ಕುಡಿತಾ ನಮ್ಮ ಕೆಲಸ ಇಲ್ಲಿಂದ ಮುಗಿಸಿ ನಾವು ಬೇರೆ ಕಡೆ ಹೊರಡ್ತೀವಿ. ಬೇರೆ ಬೇರೆ ಶೋನಲ್ಲಿ ಅಫ್ಕೋರ್ಸ್ ನಿಮ್ಮ ಜೊತೆ ಮತ್ತೆ ಮತ್ತೆ ಜಾಯಿನ್ ಆಗ್ತಿರ್ತೀನಿ. ನನ್ನ ಸಹೋದ್ಯೋಗಿ ಕ್ಯಾಮ್ರಾಮ್ಯಾನ್ ಕಾರ್ತಿಕ್ ನನ್ನ ಜೊತೆ. ನಾವೇನೋ ತಿಂದ್ವಿ, ಈಗ ಆತನಿಗೂ ತಿಂಡಿ ಕೊಡಿಸಿ ಅವನು ವಾಪಸ್ ಕರ್ಕೊಂಡು ಹೋಗ್ತೀನಿ ನಾವು. ಆ್ಯಂಡ್ ಕಾಫಿ ಲಾಸ್ಟ್ ಬಿಟ್, ಆ ಕಾಫಿ ಕುಡಿದು ನಾವಿಲ್ಲಿಂದ ಹೊರಡ್ತೀವಿ. ಒಂಥರ ದಿನ ಸಾರ್ಥಕತೆ ಅಂತ ನಮಗೂ ಅನಿಸ್ಬೇಕಲ್ಲ. Thank you ನೀವೆಲ್ಲರೂ ಕೂಡ ಜಾಯಿನ್ ಆಗಿದ್ದಕ್ಕೆ.
Dinesh.
ನಮಸ್ಕಾರ, ಮತ್ತೆ ಸಿಗ್ತೀನಿ.